ಅವರು ಸಿದ್ದರಾಮಯ್ಯನ ಪಾಕಿಸ್ತಾನಕ್ಕೆ ಓಡಿಸ್ಬೇಕು ಅಂತ ಲಘುವಾಗಿ, ಸಿದ್ದರಾಮಯ್ಯ ಅವ್ರನ್ನ ಪಾಕಿಸ್ತಾನಕ್ಕೆ ಓಡಿಸ್ಬೇಕು ಅಂತ ಲಘುವಾಗಿ ಮಾತಾಡಿದ್ದಾರೆ.
ಆ ಅದೇ ರೀ, ಅಡ್ವಾಣಿ ಅವರು ಪಾಕಿಸ್ತಾನಕ್ಕೆ ಹೋದ್ರು, ಮೋದಿ ಅವರು ಹೋಗಿ ಪಾಕಿಸ್ತಾನ ಕೇಕ್ ತಿಂದು ಬಂದ್ರು, ವಾಜಪೇಯಿ ಅವರೇ ಪಾಕಿಸ್ತಾನಕ್ಕೆ ಹೋಗಿರ್ತಕ್ಕಂಥ ನಾವಲ್ಲ. ಇವರಿಗೆ ಬೆಳಗ್ಗಿನ ಸಾಯಂಕಾಲ ಪಾಕಿಸ್ತಾನ ಅಂತ ಹೆಸರು ಹೇಳಿಲ್ಲ ಅಂತಂದ್ರೆ ಊಟನೂ ಜೀರ್ಣ ಆಗಂಗಿಲ್ಲ. ಈ ಪೆಹಲ್ಗಾಮ್ ಬಗ್ಗೆ ಮಾತನಾಡ್ಬೇಕಲ್ಲ, ಪೆಹಲ್ಗಾಮ್ ಮೇಲೆ ಮೊನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಏನಾಯ್ತು? ಈಗ ಬಹಳಷ್ಟು ಡೀಟೇಲ್ ಆಗಿ ಹೋದ್ರೆ ಇನ್ನು ನೂರು ಮಾತಾಡ್ಬೋದು ನಾವು. ಚರ್ಚೆಗೆ ಬರ್ತಾರೆ ಕೇಳಿ ಅಶೋಕಣ್ಣವರಿಗೆ. ಯಾಕೆ ಹೇಳ್ತಾ ಇದೀನಿ ಮಾತು ಅಂತಂದ್ರೆ, ಇವತ್ತು ಎಷ್ಟು ಮಂದಿ ಹಿಂದೂ ಸಂಘಟನೆಗಳು ಈ ರಾಜ್ಯದಲ್ಲಿ ಇವ್ರಿಂದ ಹಾಳಾಗಿರ್ತಾ ಇದ್ದಾರೆ ಗೊತ್ತಿದ್ದಾರಾ? ಇವರಿಂದ ಎಷ್ಟು ಎಷ್ಟು ಜನ ಹಿಂದೂ ಸಂಘಟನೆಗಳು ಹಾಳಾಗ್ತದೆ ಇವರಿಂದ ಗೊತ್ತಿದೆಯಾ? ಸುಮ್ಮನೆ ಏನೋ ಬರೋದು ಮಾತಾಡ್ತೀರಿ ಪಾಕಿಸ್ತಾನ, ಅವ್ರಿಗೆ ಪಾಕಿಸ್ತಾನ ಯಾಕೆ ಇವ್ರ್ಯಾರು ಹೇಳಕ್ ಪಾಕಿಸ್ತಾನ ಹೋಗಕ್ಕೆ? ಅಶೋಕ್ ಅಣ್ಣ ಅವರು ಯಾರು ಅವ್ರು ನಮಗೆ ಸಿದ್ದರಾಮಯ್ಯ ಅವ್ರಿಗೆ ಪಾಕಿಸ್ತಾನ ಹೋಗಂತ ಹೇಳಕ್ ಇವ್ರು ಯಾರು? Who is he? Has got any fundamental right? ಯಾರು ಸುಮ್ಮನೆ ಭಾಷೆಗೆ ಮಾತಾಡ್ಬೋದಾ? ಬೇಕಿದ್ರೆ ಇವ್ರು ಹೋಗಿ ಕೇಳಿ ಪಾಕಿಸ್ತಾನರಿಗೆ, ಮೋದಿ ಅವ್ರಿಗೆ ಕರ್ಕೊಂಡು ಹೋಗಿ ಇನ್ನೊಂದ್ಸಲ ಕೇಕ್ ತಿಂದು ಬರಕ್ ಹೇಳಿ. ಏನೋ ಸುಮ್ಮನೆ ಯಾವಾಗ ಬೇಕಿದ್ರೆ ಬರೋದು, ಇವ್ರು ಪಾಕಿಸ್ತಾನಿಗೆ ಹೋಗಿ ಅವ್ರಿಗೆ ಪಾಕಿಸ್ತಾನ ಹೋಗೋದಕ್ಕೆ ಏನ್ ಸಮಸ್ಯೆ ಏನಿದೆ ನಿಮಗೆ? What is your problem? Just because you want to come and talk anything whatever you want to talk against chief minister. ಏನ್ ಕಾರಣ ಏನ್ರಿ ಚೀಫ್ ಮಿನಿಸ್ಟರ್ಗೆ ನೀವು ಹೋಗಿ ಪಾಕಿಸ್ತಾನ ಹೋಗಿ ಅಂತ ಹೇಳಕ್ಕೆ? ಏನ್ ಕಾರಣ ಏನು? ನೀವು ಕೇಳ್ಬೇಕಿಲ್ಲ, what is the reason?
ಅವ್ರು ಅವ್ರು ಹೇಳ್ತಾ ಇರೋದು ಮುಸ್ಲಿಮರನ್ನ ಎತ್ಕಟ್ತಾ ಇದ್ದಾರೆ, ಹಿಂದೂಗಳನ್ನ ತುಷ್ಟೀಕರಣ ಮಾಡ್ತಾ ಇದ್ದಾರೆ.
ಇವರಿಂದ ಇವರಿಂದ ಹಿಂದೂಗಳು ಹಾಳಾಗೋಗಿದ್ದಾರಲ್ಲ, ಇವರಿಂದ ಹಿಂದೂಗಳು ಹಾಳಾಗೋಗಿದಾರಲ್ಲ, ಇವ್ರು ಹೋಗ್ಬೇಕು, ಈ ದೇಶ ಬಿಟ್ಟು ಇವ್ರು ಹೋಗ್ಬೇಕು. ಹತ್ತು ವರ್ಷ ಆಗಿದೆ ಹಿಂದೂ ತೊಂದರೆ ಅಂತ ಇವ್ರೇ ಹೇಳ್ತಿದಾರೆ ತಾನೆ. ಹಿಂದೂ ಕತ್ರೆ ಅಂತ ಹೇಳೋರು ಯಾರು? ಯಾರು ಹೇಳ್ತಿದಾರ್ರಿ?
ಕಾಂಗ್ರೆಸ್ ಅವರು ಮುಸ್ಲಿಂ ಓಲೈಕೆ ರಾಜಕಾರಣ.
ರೀ ಅದು ಬೇರೆ ಬಿಡ್ರಿ, ಕಾಂಗ್ರೆಸ್ ಓಲೈಕೆ ಇವ್ರೇನ್ ಬೇರೆ ಬೇರೆ ಮಾಡ್ತಾ ಇದಾರೆ? ಇವ್ರು ಯಾರು ಓಲೈಕೆ ಮಾಡ್ತಾ ಇದಾರೆ? ಇವ್ರು ಯಾರು ಓಲೈಕೆ ಮಾಡ್ತಾ ಇದಾರೆ ಅಂತ ಇವ್ರು ಏನ್ ಮುಸ್ಲಿಮರಿಗೆ ಏನ್ ಓಲೈಕೆ ಮಾಡ್ತೀವಿ ನಾವು? ಈ ದೇಶದ ಸಂವಿಧಾನದ ಸಂವಿಧಾನ ಪ್ರಕಾರ ಇದಾರೆ, ಓಲೈಕೆ ಮಾಡಕ್ಕೆ ಏನಿದ್ದಾರೆ? ಸುಮ್ ಸುಮ್ಮನೆ ಇವ್ರು ಹೇಳ್ಬಿಟ್ರೆ ಇವ್ರು ಹೇಳೋದು ಅರ್ಥ ಆಯ್ತಾಗಲ್ಲ. ಓಲೈಕೆ ಮಾಡ್ತಾರೆ ಓಲೈಕೆ ಮಾಡ್ತಾರೆ, ಏನ್ರಿ ಓಲೈಕೆ ಮಾಡಿದೀವಿ? ಹಾ, ಬೇರೆ ಕೆಲಸ ಅವ್ರಿಗೆ ಹೇಳಕ್ಕಿದ್ ಬಿಟ್ರೆ ಪ್ರತಿ ಸದಕ್ಕೂ ಬರೋದು ಮುಸ್ಲಿಮರಿಗೆ ಓಲೈಕೆ ಮಾಡ್ತಾರೆ, ಮುಸ್ಲಿಮರಿಗೆ ಓಲೈಕೆ ಮಾಡ್ತಾರೆ. ಏನ್ ಓಲೈಕೆ ಮಾಡಿದೀವಿ? ಈ ದೇಶದ ಸಂವಿಧಾನದಲ್ಲಿ ಕಾನೂನಲ್ಲಿ ಏನ್ ಪ್ರಾವಿಷನ್ ಇದೆ ಅದ್ರ ಪ್ರಕಾರ ಇದೀವಿ ನಾವು. ಕಾಂಗ್ರೆಸ್ ಪಕ್ಷ ಎಲ್ಲರ ಸರ್ವಧರ್ಮನ ನೋಡ್ಕೊಂಡು ಹೋಗ್ತಕ್ಕಂಥ ಪಕ್ಷ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಸಣ್ಣ ಸಣ್ಣ ಪಂಗಡಗಳಿಗೆ, ಐಂದ ವರ್ಗಗಳಿಗೆ, ಎಲ್ಲ ವರ್ಗಗಳಿಗೆ ಎಲ್ಲ ವರ್ಗಗಳಿಗೆ ತಗೊಂಡು ಹೋಗ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಸುಮ್ಮನೆ ಅಗಲಾಡ ಬರೋದು, ಮುಸ್ಲಿಂ ಓಲೈಕೆ ಮಾಡ್ತೀವಿ, ಮುಸ್ಲಿಂ ಓಲೈಕೆ ಮಾಡ್ತೀವಿ. ಏನ್ರಿ ಮುಸ್ಲಿಂ ಓಲೈಕೆ ಮಾಡಿವಿ? ಈ ದೇಶದಲ್ಲಿ ಈ ದೇಶ ಎಷ್ಟು ಹಿಂದೂಗಳದ್ದು ಐತೆ ಅಷ್ಟೇ ಮುಸ್ಲಿಂ ಕೂಡ ಈ ದೇಶ ಐತೆ, ಸಿಖ್ ಅವ್ರದ್ದು ಕೂಡ ಅಷ್ಟೇ ಐತೆ, ಇಸಾಯಿದವ್ರದ್ದು ಅಷ್ಟೇ ಐತೆ, ಕ್ರಿಶ್ಚಿಯನ್ ಅವ್ರದ್ದು ಅಷ್ಟೇ ಐತೆ. ಈ ದೇಶ ಎಲ್ಲರಿಗೂ ಸಮಪಾಲ ಐತೆ. ಏನ್ ಅಗಲ ಬರೋದು ಬಿಟ್ರೆ ಬೇರೆ ಚರ್ಚೆ ಏನ್ರಿ? There is no other question apart from answering the same questions.
sir, ಇವತ್ತು ಮದ್ದೂರಲ್ಲಿ ಈ ಇಡೀ ಬಿಜೆಪಿ ನಾಯಕರುಗಳೆಲ್ಲ ಹೋಗಿ ಈ ರೀತಿ ಮಾತಾಡ್ತಾ ಇರೋದು ಏನ್ ಯಾಕೆ ಸರ್?
Sir, ಈಗ
ಬೇರೆ ಏನಿದೆ ರೀ ಕೆಲಸ? ಹತ್ತು ವರ್ಷ ಆಗಿದೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಂದು, ಬೇರೆ ಏನ್ ಮಾತಾಡ್ತಾರೆ ಹೇಳ್ರಿ? ಈ ದೇಶ ಹತ್ತು ವರ್ಷ ಆಯ್ತು ಮೋದಿ ಸಾಹೇಬ್ರ ಕೈಯಲ್ಲಿ ಕೊಟ್ಟಿದ್ದೀವಿ. ಏನ್ರಿ ಚರ್ಚೆ ಇದೆ ಬೆಳಗ್ಗೆ? ಏನ ಟೆಕ್ನಾಲಜಿ ಬಗ್ಗೆ ಚರ್ಚೆ ಇದೆಯಾ? ಸೈನ್ಸ್ ಅಂಡ್ ರಿಸರ್ಚ್ ಬಗ್ಗೆ ಏನಾರ ಇದೆಯಾ? ಸ್ಯಾಟಲೈಟ್ಗಳು ಎಷ್ಟಿದಾವೆ ಈ ದೇಶದಲ್ಲಿ ಇನ್ವೆಂಟ್ ಆಗಿದೆ ಅನ್ನೋ ಚರ್ಚೆ ಇದೆಯಾ? ಬೇರೆ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ಚರ್ಚೆಗಳಿದಾವ? ದಿನಾ ಬೆಳಗ್ಗೆ ಬರೀ ಇದೇನಾ? ಎಲ್ಲೆಲ್ಲ ಕಾಂಗ್ರೆಸ್ ಆಡಳಿತ ಸರ್ಕಾರಗಳಿದಾವೆ, ಬರೇ ಮುಸ್ಲಿಮಾನು ಪಾಕಿಸ್ತಾನ್. ಈಗ ಎಂ ಪಿ ಯು ಪಿನಾಗೆಲ್ಲ ಏನ್ ನಡೀತಾ ಇದೆ ಅಂತ?
ಎಂ ಪಿ ಯು ಪಿದಲ್ಲಂತೂ ಬಿಜೆಪಿ ಇದೆಯಲ್ಲ, ಅಲ್ಲೇ ನಡೀತಾ ಇದೆ ಅಂತ. ಮತ್ತೆ ಅಲ್ಲಿಂದ ಜನ ಇಲ್ಲಿ ಯಾಕೆ ಬರ್ತಾ ಇದಾರೆ? ಕರ್ನಾಟಕಗಳಿಗೆ, ಸೌತ್ ಇಂಡಿಯಾಗೆ ಯಾಕೆ ಬರ್ತಾ ಇದಾರೆ? ಏನ್ ಪ್ರಾಬ್ಲಮ್ ಇದೆ ಇವರಿಗೆ? ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತತೆ ಅಲ್ಲಿ ದಿನಾ ಬೆಳಿಗ್ಗೆ ಎದ್ರೆ ಮುಸಲ್ಮಾನ ಪಾಕಿಸ್ತಾನ, ಮುಸಲ್ಮಾನ ಪಾಕಿಸ್ತಾನ. ಇವ್ರು ಹಿಂದೂಗಳಿಗೆ ಏನ್ ಸಹಾಯ ಮಾಡಿದಾರೆ ಇವರು? ಇವ್ರು ಹಿಂದೂಗಳ ಬಗ್ಗೆ ಅಷ್ಟು ಕಳಕಳಿ ಇದ್ರೆ ದಯಮಾಡಿ ಇವ್ರ ಆಸ್ತಿಗಳು ಎಲ್ಲರಿಗೆ ಬಡವರು ಹಿಂದೂಗಳು ಕೊಡಕ್ಕೆ ಹೇಳ್ರಿ. ಇವರು ಸೌಕಾರ ಹಿಂದೂಗಳು ಏನಿದಾರೆ, ಬಡವ್ರ ಮಂತನ ಏನಿದಾರ, ಶೋಷಿತ ವರ್ಗಗಳು, ಎಸ್ ಸಿ ಎಸ್ ಟಿಗಳು, ಅಲ್ಪಸಂಖ್ಯಾತರ ಜೊತೆಗೆ ಇನ್ನ ನಮ್ಮ ಐಂದ ವರ್ಗದ ಸಣ್ಣ ಸಣ್ಣ ವರ್ಗಗಳು ಏನಿದಾರಲ್ಲ, ಕೊಡ ತೊಡೋದು ಮಾಡಕ್ ಸ್ಟಾರ್ಟ್ ಮಾಡಿ ಕೇಳ್ರಿ. ಮದುವೆಗಳು ಮಾಡ್ಕೊಂಡೆ ಕೇಳ್ರಿ. ಹಿಂದೂ ಪರ ನಿಮಗಿದೆಯಲ್ಲ, ಎಲ್ಲ ಗುಡಿಗಳು ನಮಗೆ ಬಿಟ್ಕೊಡಕ್ಕೆ ಹೇಳಿ. ಸಣ್ಣ ಸಣ್ಣ ಸಮುದಾಯಗಳು ಯಾರಿದಾರಲ್ಲ, ಗುಡಿಗಳು ಕದ್ದವ್ರು ನಾವೇ, ಗುಡಿ ಕೆದ್ದವರು ನಾವೇ, ಮೂರ್ತಿ ಕೆದ್ದವರು ನಾವೇ. ನಮಗೆ ಪೂಜೆ ಮಾಡಕ್ಕೆ ಅವಕಾಶ ಇಲ್ಲಲ್ಲ, ನಮಗೆಲ್ಲ ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿ. ಹಿಂದೂ ಬಗ್ಗೆ ಬಹಳ ಅಪಾರವಾದಂತ ಗೌರವ ಇದ್ದು ಹಿಂದೂ ಹಿಂದೂ ಅಂತ ಮಾತನಾಡ್ತಿದ್ರೆ, ನೀವು ಇವತ್ತು ಹಿಂದೂ ಹಿಂದೂ ಬಗ್ಗೆ ಮಾತನಾಡ್ತಿದ್ರಿ, ನೀವೆಷ್ಟು ಗುಡಿಗಳು ಕಟ್ಸಿದಿರಿ?
ಸರ್, ಬಿಜೆಪಿ ಬರೀ ಹೇಳಿ ಹೇಳಿ ಸರ್.
ಕಳೆದ ಮಾತಾಡ ಫ್ಲೋ ನಮ್ಮ ನೋಡಪ್ಪ, ಎಪ್ಪತ್ತು ವರ್ಷದ ಅವಧಿಯಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು. ಶಕ್ತಿ ಪೀಠಗಳು ಯಾರ ಕಾಲದಲ್ಲಿ ಆಗಿರೋದು? ನಮ್ ಪೀಠ ಇವ್ರೇನ್ ಮಾಡಿದ್ದಾರೆ? ಒಂದು ಗುಡಿಗಳು ಕಟ್ಸಿಲ್ಲ, ಒಂದು ಗುಂಡಾರು ಕಟ್ಸಿಲ್ಲ, ಒಂದು ಡ್ಯಾಮ್ ಕಟ್ಸಿಲ್ಲ. ಹತ್ತು ವರ್ಷದಲ್ಲಿ ಯಾವ್ದೊಂದು ಡ್ಯಾಮ್ ಕಟ್ಸಿದಾರೇನ್ರಿ? ಯಾವ್ದೊಂದು ಡ್ಯಾಮ್ ಕಟ್ಸಿದಾರ? ದಿನಾ ಬೆಳಿಗ್ಗೆ ಎದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿಲ್ಲ. ಈ ದೇಶದಲ್ಲಿ ಹೈಯೆಸ್ಟ್ ಡೋನರ್ ಯಾರ್ರಿ? ಆಸಿಂ ಪ್ರೇಮ್ಜಿ ಯಾವ ಕಮ್ಯುನಿಟಿಯವರು? ಎರಡು ಲಕ್ಷಕ್ಕೂ ಕೋಟಿ ಹೆಚ್ಚು ಕೊಟ್ಟಿರ್ತಕ್ಕಂಥ ಉದ್ಯಮಿದಾರ ಯಾರು? ಯಾರು? ಆಸಿಂ ಪ್ರೇಮ್ಜಿ ಯಾರು? ಆಸಿಂ ಪ್ರೇಮ್ಜಿ ಯಾರ್ರಿ? ಇಂಥವೆಲ್ಲ ಉದಾಹರಣೆಗಳಿಲ್ಲ. ಸುಮ್ಮನೆ ಎಲ್ಲ ತಗೊಳೋದು, ಏನೋ ಒಂದು ಕಾಟಾಚಾರಕ್ಕೆ ಹೋಗೋದು. ಆಮೇಲೆ ಅಷ್ಟೇ ನಿಮಗೆ ನೋವಿದ್ರೆ ಮಿಡ್ಲ್ ಈಸ್ಟ್ ನಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತೇನ್ರಿ ದೇಶದಲ್ಲಿ? ಮಿಡ್ಲ್ ಈಸ್ಟ್ ಕಂಟ್ರಿಯಲ್ಲಿ ನಮ್ಮ ಭಾರತ ದೇಶದವರು ನಾಲ್ಕೂವರೆ ಮಿಲಿಯನ್ ಜನ ಇದ್ದಾರೆ. ಸುಮಾರು ಐವತ್ತು ಲಕ್ಷ ಜನ ಮಿಡ್ಲ್ ಈಸ್ಟ್ ನಲ್ಲಿ ಇದ್ದಾರೆ. ಅವ್ರು ಯಾರು ಹೇಳ್ತಾ ಇದ್ರು, ನೀವು ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳಿರ್ತಕ್ಕಂಥ ಕೇಳಿದೆ, ಹೌದಾ? ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಯಾಕ್ರಿ ಮುಸ್ಲಿಂ ಅಂಗಡಿಗೆ ಹೋಗ್ಬಾರ್ದು ಅಂದ್ರೆ, ನೀವು ಮಿಡ್ಲ್ ಈಸ್ಟ್ ಆಯಿಲ್ ಖರೀದಿ ಮಾಡ್ತಿರಲ್ಲ, ದೇಶದ ಫಿಫ್ಟಿ ಪರ್ಸೆಂಟ್ ಆಯಿಲ್ ಖರೀದಿ ಮಾಡ್ತಕ್ಕಂಥದ್ದು ಮುಸ್ಲಿಂ ಕಂಟ್ರಿಯಿಂದ ಖರೀದಿ ಮಾಡ್ತಿದ್ದೀವಿ. ಇದಕ್ಕೆ ಏನ್ ಮಾಡ್ಬೇಕೀಗ? ನಮ್ಮ ದೇಶದ ಸುಮಾರು ಐವತ್ತು ಲಕ್ಷ ಜನ ಯುವಕರು ಮುಸ್ಲಿಂ ದೇಶದಲ್ಲಿ, ಇವಾಗ ಏನ್ ಮಾಡ್ಬೇಕು? ವಾಪಸ್ ಕರೀತಾರೆ ಅವ್ರಿಗೆ. ಐವತ್ತು ಬಿಲಿಯನ್ ಡಾಲರ್ ವರ್ಷಕ್ಕೆ ಅಲ್ಲಿಂದ ಫಾರಿನ್ ರಿಮಿಟೆನ್ಸ್ ಬರುತ್ತೆ. Fifty billion dollars is remittance every year from Middle East countries. ಈಗ ವಾಪಸ್ ಕರೀತಾರೆ ಅವರಿಗೆ. ಏನೋ ಸುಮ್ಮನೆ ಕಾಟಾಚಾರಕ್ಕೆ ಓಟ್ಗೋಸ್ಕರ ಓಟಿನ ಡ್ರಾಮಾ ಬಿಟ್ರೆ ಇವ್ರು ಯಾರು ಒರಿಜಿನಲ್ ಹಿಂದೂಗಳ್ರಿ? ಇವರ ಹಿಂದೂಗೆ ಠೇಕೆದಾರ ಇವರು? ಹಿಂದೂಗಳು ಠೇಕೆದಾರೇನ್ರಿ ಇವರು? ಯಾರು ಕೊಟ್ಟಿದ್ರು ಇವ್ರಿಗೆ ಅಧಿಕಾರ? ಏನ್ ಬೇಕಿದ್ರೆ ಮಾತನಾಡಕ್ಕೆ? ಏನ್ ಬೇಕಿದ್ ಬರೋದು? ಮುಖ್ಯಮಂತ್ರಿ ಪಾಕಿಸ್ತಾನ ಹೋಗಿ ಅಂತ ಹೇಳ್ತಾರೆ. ಪಾಕಿಸ್ತಾನ ಹೋಗಿ ಕೇಕ್ ತಿನ್ನೋರು ಇವರು. ನರೇಂದ್ರ ಮೋದಿ ಅವರು ಹೋಗಿ ಕೇಕ್ ತಿಂತಾರೆ ಪಾಕಿಸ್ತಾನ, ನಾವಲ್ಲ, ಕಾಂಗ್ರೆಸ್ನವರಲ್ಲ. ದಯಮಾಡಿ tell them not to speak such things.